ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪ್ರೀತಿಸಿ ದೂರ ಆಗಿದ್ದರೆ ಅಥವಾ ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ ಅವರೇ ಹುಡುಕಿಕೊಂಡು ಬರುತ್ತಾರೆ ವೀಕ್ಷಕರೇ. ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿದ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರು ಕೆಲವೇ ಗಂಟೆಯಲ್ಲಿ ನಿಮ್ಮ ಕೈ ವಶ ಆಗ್ತಾರೆ ವೀಕ್ಷಕರೇ. ಹೌದಾ? ಯಾರು ವೀಕ್ಷಕರೇ ಪ್ರೀತಿಯಿಂದ ಮೋಸ ಹೋಗಿದ್ದಾರ, ಪ್ರೀತಿಯಿಂದ ದೂರ ಆಗಿದ್ದಾರೆ ವೀಕ್ಷಕರೇ, ಅವರಿಗೆ ಇದೊಂದು ಚಿಕ್ಕ ತಂತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ? 3 ಲವಂಗನ ನಿಮ್ಮ ಕೈಯಲ್ಲಿ ಇಡಬೇಕು ವೀಕ್ಷಕರೇ. ಎಲ್ಲಿ? ಬಲಗೈಯಲ್ಲಿ. ಹೌದಾ? ಬಲಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಅದನ್ನು, ಹೌದಾ, ಒಂದು ಲವಂಗನ ನಿಮ್ಮ ಬಾಯಲ್ಲಿ ಇಟ್ಕೋಬೇಕು. ಹೌದಾ? ಮತ್ತೆರಡು ಲವಂಗನ ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಹೌದಾ? ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆ ದೇವರ ಮುಂದೆ ನಿಂತ್ಕೋಬೇಕು. ಹೌದಾ? ನಿಂತ್ಕೊಳ್ಳಿದಾಗ ನಿಮ್ಮ ಮನೆಯಲ್ಲಿ ಯಾರೂ ಇರಬಾರ್ದು. ಹೌದಾ? ನಿಮ್ಮ ಅಕ್ಕಪಕ್ಕ ಶಬ್ದ, ಕಿರಿಕಿರಿ, ಜಗಳ ಆಗಬಾರ್ದು ವೀಕ್ಷಕರೇ. ಹೌದಾ? ನಿಂತ್ಕೊಂಡಿದ್ದ ವೀಕ್ಷಕರೇ, ಹೌದಾ, ನಿಮ್ಮ ಸ್ತ್ರೀ ಅಥವಾ ಪುರುಷ, ಹೌದಾ, ಅವರ ಹೆಸರು ನಿಮ್ಮ ಮನಸ್ಸಲ್ಲಿ ನೆನೆಸ್ಕೋಬೇಕು. ಹೌದಾ? ಅವರ ಹೆಸರು ನೆನೆಸ್ಕೊಂತ ನೀವು ದೇವರ ಮುಂದ್ಗಡೆ ನಿಂತ್ಕೊಂಡು ನೀವು 108 ಬಾರಿ ಮಂತ್ರ ಪಠಿಸ್ಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಅಷ್ಟಮೋಹಿನಿ ವಶೀಕರಣಂ, ಓಂ ಮಹಾಮಂಗಲ್ಯ ವಶೀಕರಣಂ, ಓಂ ನಾರಾಯಣ ಪೂಜೆಯಂ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಪ್ರೀತಿಯಲ್ಲಿ ಬಿದ್ದವರು ಸ್ತ್ರೀ ಅಥವಾ ಪುರುಷ ಅವರು ಕೆಲವೇ ಕ್ಷಣದಲ್ಲಿ ನಿಮ್ಮ ಕೈವಶ ಆಗುತ್ತಾರೆ ವೀಕ್ಷಕರೇ. ಹೌದಾ? ಅಂದಹಾಗೆ ವೀಕ್ಷಕರೇ, ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆಯನ್ನು ಧರಿಸಬೇಕು ವೀಕ್ಷಕರೇ. ಹೌದಾ? ಇದು ಕೆಲಸ ನೈಟ್ ಮಾಡಿ ವೀಕ್ಷಕರೇ, ರಾತ್ರಿ ವೇಳೆ ಮಾಡಿ, ರಾತ್ರಿ. ಹೌದಾ? ಎಷ್ಟು ಗಂಟೆ ಅಂದರೆ ವೀಕ್ಷಕರೇ, ಒಂದು 12 ಗಂಟೆ ಮೇಲೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಯಾವ ವಾರ ಅಂದರೆ ವೀಕ್ಷಕರೇ, ಗುರುವಾರ ಮಾಡಿ ವೀಕ್ಷಕರೇ, ರಾಯರ ವಾರ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದನ್ನು ಚಿಕ್ಕ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಹೌದಾ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಹೌದಾ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಆರೋಗ್ಯ, ಕೋರ್ಟ್ ಕೇಸ್, ಸಾಲಬಾಧೆ, ಉದ್ಯೋಗ, ವ್ಯಾಪಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ.